ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾನು ನಿನಗೋಸ್ಕರ ನನ್ನ ಕೆಲಸವನ್ನು ಮಾಡಿರುವೆನು. ಪವಾಡಗಳು ಆಗಲಿವೆ. ನಿನ್ನ ನೋವಿನಿಂದ ಜನ್ಮಿಸಿರುವ ನಿನ್ನ ನಗುವನ್ನು ನಾನು ಅರಿವೆನು. ಅಂತಹ ಬಲವನ್ನು ತೋರಿಸುವ ನಿನಗೆ ನಾನು ನನ್ನ ಬಲವನ್ನು ನೀಡುತ್ತಿದ್ದೇನೆ. ಜೀವನ ನಿನ್ನನ್ನು ಯಾವ ದಿಶೆಯಲ್ಲಿ ಕರೆದುಕೊಂಡು ಹೋಗುತ್ತಿದೆಯೋ ನಂಬಿಕೆಯಿಂದ ಜೀವನದೊಡನೆ ಪಯಣಿಸು. ನಿನ್ನ ಜೀವನಕ್ಕೆ ಅದರ ಕಾರ್ಯವೇನು, ಕರ್ತವ್ಯವೇನೆಂದು ಚೆನ್ನಾಗಿ ತಿಳಿದಿದೆ. ನಿನಗೆ ಏನು ಬೇಕು, ನೀನೆಲ್ಲಿರಬೇಕು, ನಿನಗೆ ಏನು ನೀಡಬೇಕು, ನಿನ್ನ ಕನಸ್ಸೇನು, ನಿನ್ನ ಉದ್ದೇಶವೇನು, ಎಲ್ಲವೂ ನಿನ್ನ ಜೀವನಕ್ಕೆ ತಿಳಿದಿದೆ. ನನ್ನ ಮಾರ್ಗದರ್ಶನ ನಿನ್ನೊಡನೆ ಸದಾ ಇರುವುದರಿಂದ ನಿನ್ನ ಜೀವನದಲ್ಲಿ ಸದಾ ಬೆಳಕಿರುತ್ತದೆ. ನೀನು ಈ ಜೀವನದ ಮಗು, ಎಲ್ಲ ಜೀವಿಗಳನ್ನು ಕಾಪಾಡುವ ಈ ಪ್ರಕೃತಿಯ ಮಗು, ಪ್ರಕೃತಿಯನ್ನೂ ಕಾಪಾಡುತ್ತಿರುವ ಈ ಬ್ರಹ್ಮಾಂಡದ ಮಗು, ಬ್ರಹ್ಮಾಂಡದಲ್ಲಿರುವ ಬೆಳಕಿನ ಮಗು. ನೀನು ಈ ಸಾಯಿಯ ಮಗು. ನೀನು ಮಾಡಲಿರುವ ಯಾತ್ರೆ ಯಶಸ್ವಿಯಾಗಿರುತ್ತದೆ. ದೇವರ ಅನುಗ್ರಹ ನಿನ್ನ ಮತ್ತು ನಿನ್ನ ಕುಟುಂಬದ ಮೇಲೆ ಸದಾ ಇರುತ್ತದೆ. ನನ್ನ ಮಗುವೇ, ತನಗೆ ಮಾತ್ರವಲ್ಲ ಎಲ್ಲರಿಗೂ ಒಳ್ಳೆಯದಾಗಬೇಕೆನ್ನುವ ಉದ್ದೇಶದಿಂದ ನಿನ್ನ ಬಳಿ ಬರುವವರಿಗೆ ನಿನ್ನ ಬೆಂಬಲವಿರಲಿ. ತಮ್ಮ ಕೀರ್ತಿಗಾಗಿ ಅಲ್ಲ, ನಿರ್ಗತರ ಹಿತಕ್ಕಾಗಿ ಶ್ರಮಿಸುವವರೊಡನೆ ನೀನು ಕೈ ಸೇರಿಸು. ನಿನ್ನ ಎಲ್ಲ ಕಾರ್ಯಗಳಲ್ಲಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವಾಗುತ್ತದೆ. ಜೈ ಸಾಯಿರಾಮ್.